ಎತ್ತ ನೋಡಿದರೂ ಸಿನಿರಂಗದ ಗಣ್ಯರ ಸಮಾಗಮ. ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡ karnataka ಸಿನಿಮಾ ವಾಣಿಜ್ಯ ಮಂಡಳಿಯ ಮಾಜಿ ಹಾಲಿ ಅಧ್ಯಕ್ಷರುಗಳು, ನಟ ನಟಿಯರ ಸಂಗಮ. ಈ ಎಲ್ಲ ಸನ್ನಿವೇಶಗಳಿಗೆ ಸಾಕ್ಷಿಯಾಗಿದ್ದು ಎರಡನೇ ವರ್ಷದ ಕ್ರೀಡೋತ್ಸವ. bengaluru ನಗರದ ಒನಕೆ ಓಬವ್ವ ಕ್ರೀಡಾಂಗಣದಲ್ಲಿ karnataka ಚಲನಚಿತ್ರ ವಾಣಿಜ್ಯ ಮಂಡಳಿ ಸಿನಿಮಾ ರಂಗದ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು ಹಾಗೂ ತಾಂತ್ರಿಕ ವಿಭಾಗದ ಎಲ್ಲ ಮಂದಿ ಒಂದೇ ಸ್ಥಳದಲ್ಲಿ ಕಾಣಿಸಿಕೊಂಡರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಸಾರಾ ಗೋವಿಂದ್, ನಟ ಶರಣ್, ಪ್ರಮೀಳಾ ಜೋಶಾಯ್, ಪದ್ಮಾ ವಾಸಂತಿ, ಅಭಿನಯ, ವಾಣಿಶ್ರೀ ಪದಾಧಿಕಾರಿಗಳು ಮೈದಾನದಲ್ಲಿ ಕ್ರೀಡೋತ್ಸವವನ್ನು ಉದ್ಘಾಟಿಸಿದರು.
ಈ ಒಂದು ಪರಿಕಲ್ಪನೆ ನಮ್ಮ ಸುಂದರರಾಜ್ ಅವರಿಗೆ ಬಂದಾಗ ಅದನ್ನು ಸಂಪೂರ್ಣವಾಗಿ ಜವಾಬ್ದಾರಿಯಾಗಿ ಎಲ್ಲ ನಮ್ಮ ಅಧ್ಯಕ್ಷರು, ಪದಾಧಿಕಾರಿಗಳು ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೋಸ್ಕರ ಭಾಳಷ್ಟು ಶ್ರಮವಹಿಸಿದ್ದಾರೆ. ಒಂದು ಒಳ್ಳೆಯ ಪರಿಕಲ್ಪನೆಯಿಂದ ಈ ಒಂದು ಶ್ರೀ ಕ್ರೀಡೋತ್ಸವ ಒಂದು ಅದ್ಭುತವಾಗಿ ಮೂಡಿ ಬರ್ತಾ ಇದೆ.
ಇದಕ್ಕೆ ಸಂಪೂರ್ಣವಾದ ಬೆಂಬಲ ಕಲಾವಿದರು ಮಾತ್ರ ಅಲ್ಲ, ಇಡೀ ಚಿತ್ರೋದ್ಯಮ ಕೊಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಚಲನಚಿತ್ರರಂಗ ಅಂದರೆ ಕೇವಲ ಸಿನಿಮಾ ಮಾಡೋದು, ತೋರಿಸೋದು ಅಷ್ಟೇ ಅಲ್ಲ, ನಮ್ಮ ಕುಟುಂಬಗಳ ಜೊತೆಗೆ ಒಂದು ಒಡನಾಡಿ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಕ್ರೀಡೋತ್ಸವ ಮಾಡಿ ಮತ್ತು ಆರೋಗ್ಯದ ಒಂದು ತಪಾಸಣೆ ಮಾಡೋದು ಕೂಡ ಆಯೋಜಿಸ್ತಾ ಇದ್ದಾರೆ. ಈ ವರ್ಷ ಬಹಳ ಒಳ್ಳೊಳ್ಳೆ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ತಂಡಕ್ಕೆ ಅಭಿನಂದನೆ ಸಲ್ಲಿಸ್ತಾ.
ಈ ಕ್ರೀಡೋತ್ಸವದಲ್ಲಿ ಪಾಲ್ಗೊಂಡ ನೂರಾರು ಕಲಾವಿದರನ್ನ ಉದ್ದೇಶಿಸಿ ಮಾತಾಡಿದ ಗಣ್ಯರು ಒಗ್ಗಟ್ಟಿನ ಮಂತ್ರ ಪಠಿಸಲಾಯಿತು. ಸಿನಿರಂಗ ಹಾಗೂ ಧಾರಾವಾಹಿ ಕಲಾವಿದರನ್ನ ಈ ಕ್ರೀಡೋತ್ಸವದಲ್ಲಿ ಸೇರಿಸಿದ ಶ್ರೇಯಸ್ಸು ಡಾಕ್ಟರ್ ಸುಂದರಾಜ್ ಹಾಗೂ ಪದಾಧಿಕಾರಿಗಳಿಗೆ ಸಲ್ಲಬೇಕು.
ಇವತ್ತು ಕ್ರೀಡಾ ಮನೋಭಾವದ ಕೊರತೆ ಇದೆ ಎಲ್ಲರಿಗೂ ಕೂಡ. ಇವತ್ತು ಅವ್ರು ಇವರು ಇವ್ರಿಗವರು ನಿಜಕ್ಕೂ ಹೇಳ್ತೀನಿ, ಕ್ರೀಡಾ ಮನೋಭಾವವನ್ನು ಬೆಳೆಸ್ಕೊಂಡ್ರೆ ಮನಸ್ತಾಪಗಳೇ ಇರಲ್ಲ, ಯಾವ ಜಗಳಗಳು ಇರಲ್ಲ, ಇಡೀ ಪ್ರಪಂಚದಲ್ಲಿ ಇರೋದಿಲ್ಲ ಅಂತ ಅನ್ನುವಂಥದ್ದು ಮತ್ತೆ ಮತ್ತೆ ಸಾಬೀತಾಗ್ತಾನೆ ಇದೆ. ಇವತ್ತು ಎರಡನೇ ವರ್ಷದ ಅಂದ್ರೆ ಎರಡನೇ ಸಲದ ಇವತ್ತು ಈ ಉತ್ಸವ ಬಹಳ ವಿಜೃಂಭಣೆಯಿಂದ ಆಗ್ತಾ ಇರಲಿ. ಇಲ್ಲಿ ನಾನು ನಾನು ಅನ್ಕೊಳ್ಳೋದಿಷ್ಟೇ, ಯಾರು ಗೆದ್ರು, ಯಾರು ಬಂದರು, ಯಾರು ಫಸ್ಟ್ ಬಂದರು, ಯಾರು ಲಾಸ್ಟ್ ಹೋದ್ರು ಅನ್ನೋದಲ್ಲ, ಯಾರು ಗೆದ್ರು ಅಂತ ಅನ್ನೋದಲ್ಲ, ಒಟ್ಟಿನಲ್ಲಿ ಕೆ ಎಫ್ ಸಿ ಸಿ ಗೆಲುವು ಆಗಬೇಕು. ಕೆ ಎಫ್ ಸಿ ಸಿಯ ಗೆಲುವು ಇವತ್ತು ಈ ಕಾರ್ಯಕ್ರಮದ ಮುಖಾಂತರ ಆಗಲಿ, ಆಗತ್ತೆ ಅಂತ ಅನ್ನುವಂಥ ನಂಬಿಕೆ ನನಗೆ.
ಇದೇ ವೇಳೆ ಹಲವು ವಿಭಾಗಗಳಲ್ಲಿ ಕ್ರೀಡೆಗಳನ್ನು ಆಡಿಸಲಾಯಿತು. ಕಲಾವಿದರ ಮಕ್ಕಳು ಸೇರಿದಂತೆ ಹಿರಿಯ ಕಿರಿಯರಿಗೆ ಈ ಕ್ರೀಡೋತ್ಸವದಲ್ಲಿ ಓಟದ ಸ್ಪರ್ಧೆ, ಚೂಟ್ಚೆಂಡು, ಜಂಟಿ ಓಟಿನಂತಹ ಮುಂತಾದ ದೇಶಿ ಆಟಗಳನ್ನು ಆಡಿಸುವ ಮೂಲಕ ಎಲ್ಲರನ್ನ ಒಗ್ಗೂಡಿಸುವ ಕೆಲಸ ನಡೆಯಿತು. ಬೆಳಗ್ಗೆ ಹತ್ತು ಗಂಟೆಯಿಂದ ಆರಂಭಗೊಂಡ ಕ್ರೀಡೋತ್ಸವ ಸಂಜೆ ಐದು ಗಂಟೆಯವರೆಗೂ ಸಾಗಿತು. ಆಟಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡ ಗಣ್ಯರು ಎಲ್ಲರೊಂದಿಗೆ ಬೆರೆತು ಆಟವಾಡಿದ್ದು ವಿಶೇಷ. ಪುರುಷರು ಹಾಗೂ ಮಹಿಳೆಯರಿಬ್ಬರಿಗೂ ವಿವಿಧ ಕ್ರೀಡೆಗಳನ್ನು ಆಡಿಸಲಾಯಿತು. ಸಂಜೆ ವೇಳೆ ಈ ಕ್ರೀಡೋತ್ಸವದಲ್ಲಿ ಗೆದ್ದ ವಿಜೇತರಿಗೆ ಬಹುಮಾನ ವಿತರಣೆ ಕೂಡ ಮಾಡಲಾಗಿದ್ದು, ಸಿನಿರಂಗ ಬಿರು ಬಿಸಿಲಿನಲ್ಲೂ ಸಂಭ್ರಮದಿಂದ ಎಲ್ಲರ ಜೊತೆಗೂಡಿ ಸಂಭ್ರಮಿಸಿದರು.